Hi guys, welcome back to my channel. ಇವತ್ತಿನ ವಿಷಯ ಬಂದು ಡ್ರೈ ಸ್ಕಿನ್ನ ಸಾಫ್ಟ್ ಸ್ಕಿನ್ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಚಳಿಗಾಲದಲ್ಲಿ ಆಲ್ಮೋಸ್ಟ್ ಎಲ್ಲ ಸ್ಕಿನ್ನು ಸ್ವಲ್ಪ ಅಲ್ಲ, ತುಂಬಾ ಡ್ರೈ ಅನ್ನಿಸ್ತಾ ಇರುತ್ತೆ ಮತ್ತು ಡ್ಯಾಮೇಜ್ ಕೂಡ ಆಗ್ತಾ ಇರುತ್ತೆ ಮತ್ತು ಸುಕ್ಕುಗಟ್ಟಂಗೆ ಅನ್ನಿಸ್ತಾ ಇರುತ್ತೆ. ಸೊ ಫೇಸ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು, ಎಲ್ಲನೂ ಅದೇ ಥರ ಅನ್ನಿಸ್ತಾ ಇರುತ್ತೆ. ಬಟ್ ಇದಕ್ಕೆಲ್ಲ ಈಸಿಯಾಗಿ ಕ್ರೀಮೇ ಹಚ್ಚೋದಕ್ಕೆ ಎಲ್ಲರ ಕೈಲೂ ಆಗಲ್ಲ. ಸೊ ಕೆಲವೊಬ್ಬರು ಮನೇಲಿರೋಂಥ ಐಟಮ್ಸ್ನೇ ಬಳಸಿ ಮಾಡ್ಬೋದು. ಆರಾಮಾಗಿ ನಮ್ಮ ಸ್ಕಿನ್ನು ಒಡಿದೇ ಇರೋ ಥರ ನೋಡ್ಕೋಬೋದು. ಮನೇಲೇ ಇರೋಂಥ ಕೆಲವೊಂದು ಸಾಮಾನುಗಳಿಂದ ಈಸಿಯಾಗಿ ಮಾಡ್ಬೋದು ಅಂತ ಹೇಳ್ತೀನಿ ನಾನು. ಸ್ಕಿನ್ನ ನಾವು ಜೋಪಾನವಾಗಿ ಇಟ್ಕೋಬೋದು ಮತ್ತು ಯಾವುದೇ ರೀತಿ ಸುಕ್ಕುಗಟ್ಟೋದಾಗಲಿ, ಯಾವುದೇ ರೀತಿ ತೊಂದರೆ ಸಮಸ್ಯೆಗಳು ಬರದೇ ಇರೋ ಥರ ನಮ್ಮ ಸ್ಕಿನ್ನ ನಾವು ಕೇರ್ ಮಾಡ್ಬೋದು ಅಂತ ಹೇಳ್ತೀನಿ. ಆ್ಯಂಡ್ ಇದು ನಾನು ಯಾವುದೇ ರೀತಿ ಹೊರಗಡೆಯಿಂದ ತಂದು ಮಾಡಿ ಅಂತ ನಾನು ಹೇಳಲ್ಲ. ಇರೋ ಅಂಥ ಸಾಮಗ್ರಿಗಳು ಆಲ್ಮೋಸ್ಟ್ ನಮ್ಮ ಮನೇಲಿ ನಾವು ಎಲ್ಲರೂ ಯೂಸ್ ಮಾಡೋ ಸಾಮಾನುಗಳಿಂದಲೇ ನಾವು ಮಾಡ್ಬೋದು ಆರಾಮಾಗಿ. ಸೊ ಇದನ್ನು ಯಾವ ರೀತಿ ಮಾಡ್ತೀನಿ ಮತ್ತು ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದನ್ನು ಮಾಡಿ ಎಷ್ಟು ಅವರು ಫೇಸ್ಗೆ ಆಗಲಿ ಕೈಗೆ ಆಗಲಿ ನಾವು ಹಚ್ಚಿ ಬಿಡಬೇಕು. ನೆಕ್ಸ್ಟು ನಮ್ಮ ಸ್ಕಿನ್ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ, ಬನ್ನಿ.
ಮಾಡೋದಕ್ಕೆ ನಾವು ಮೊದಲಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ಗಟ್ಟಿ ಹಾಲಿನ ಕೆನೆನ ತೊಗೋತಾ ಇದ್ದೀನಿ. ಆ್ಯಂಡ್ ಹಾಲಿನ ಕೆನೆನೇ ಜಾಸ್ತಿ ಹಾಕ್ಕೊಳ್ಳಿ, ಹಾಲನ್ನ ಸೇರಿಸ್ಕೋಬೇಡಿ. ಅದ್ರ ಜೊತೆಗೆ ನಾವಿಲ್ಲಿ ಒಂಚೂರು ಒಂದು ಅರ್ಧ ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕೋತಾ ಇದ್ದೀವಿ. ಹಾಲಿನ ಕೆನೆ ಮತ್ತು ಕೊಬ್ಬರಿ ಎಣ್ಣೆ ಏನಿದೆ ಅದು ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದು. ನಮ್ಮ ಸ್ಕಿನ್ನ ತುಂಬಾ ಸಾಫ್ಟ್ ಮಾಡುತ್ತೆ. ಅದ್ರ ಜೊತೆಗೆ ನಮಗೆ ಕೂಡ ತುಂಬಾ ಸ್ಕಿನ್ ಎಲ್ಲೂ ಡ್ರೈ ಅಂತ ಅನಿಸಲ್ಲ. ಸೊ ಮುಂಚೆ ನಮಗೆಲ್ಲ ಬಿಗಿ ಅನ್ನಿಸ್ತಾ ಇರುತ್ತೆ, ಸ್ವಲ್ಪ ಡ್ರೈ ಅನ್ನಿಸ್ತಾ ಇರುತ್ತೆ, ಸ್ವಲ್ಪ ಉರಿ ಅನ್ನಿಸ್ತಾ ಇರುತ್ತೆ. ಸೊ ಇವೆರಡು ಐಟಮ್ಸ್ ಏನಿದೆ ಇವನ್ನ ನೀಟಾಗಿ ಮಿಕ್ಸ್ ಮಾಡಿ ನಮ್ಮ ಬಾಡಿಗೆ ಒಂದು ಸರಿ ಅಪ್ಲೈ ಮಾಡಿ ನೋಡಿದರೆ ಖಂಡಿತ ನೀವೇ ಹೇಳ್ತೀರಾ ವಾವ್ ಅಂತ. ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಸೊ ಒಂದ್ಸರಿ ಟ್ರೈ ಮಾಡಿ. ಸೊ ನೋಡಿದ್ರಲ್ಲ ಗಾಯ್ಸ್, ಇವಾಗ ನಾನು ಮಾಡಿರುವಂಥ ಫೇಸ್ ಪ್ಯಾಕ್ ಏನಿದೆ ಅದು ರೆಡಿಯಾಗಿದೆ. ಸೊ ಇದು ಯಾರಿಗೆಲ್ಲ ಬೆಸ್ಟ್ ಅಂತ ಅಂದರೆ, ಇದು ಮಕ್ಕಳು ಏನಿರ್ತಾರೆ ಅಂದರೆ ಚಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇರ್ತವೆ, ಆ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಬೆಳಗ್ಗೆ ಟೈಮ್ ತುಂಬಾ ಸ್ಕೂಲ್ಗೆಲ್ಲ ರೆಡಿ ಆಗ್ತಾ ಇರ್ತವೆ, ಇನ್ನು ಹೆವಿ ಚಳಿ ಇರುತ್ತೆ. ಸೊ ಹಾಗಾಗಿ ನಾವು ನೈಟ್ ಟೈಮ್ ಅವೇನು ಮಲಗಿರ್ತವೆ ಅಂಥ ಟೈಮಲ್ಲಿ ಇದನ್ನು ಅವ್ರ ಬಾಡಿಗೆ ಅಪ್ಲೈ ಮಾಡಿ ಮಾರ್ನಿಂಗ್ ಟೈಮ್ ಸ್ನಾನ ಮಾಡಿಸಿ ಸೊ ಸ್ಕೂಲ್ಗೆ ಕಳಿಸೋದ್ರಿಂದ ಫುಲ್ ಡೇ ಎಲ್ಲೂ ಸ್ಕಿನ್ ಡ್ರೈ ಅನಿಸಲ್ಲ. ಇನ್ನು ಚಿಕ್ಕ ಮಕ್ಕಳ ಬಗ್ಗೆ ಹೇಳೋದಾದರೆ, ಇನ್ನು ಆಟ ಆಡೋ ಮಕ್ಕಳುಗಳು ತುಂಬಾ ಇರ್ತವೆ, ಇನ್ನು ಹಾಲು ಕುಡಿಯೋಂಥ ಮಕ್ಕಳಿರ್ತವೆ, ಅವಕ್ಕೂ ಕೂಡ is best ಅಂತ ಹೇಳ್ಬೋದು. ಸ್ನಾನಕ್ಕೂ ಮುಂಚೆ ಹಾಫ್ ಆ್ಯನ್ ಅವರ್ ಈ ಕ್ರೀಮ್ ಏನಿದೆ ಇದನ್ನು ನೀಟಾಗಿ ಅಪ್ಲೈ ಮಾಡಿಬಿಟ್ರೆ ಬಾಡಿಗೆ ತುಂಬಾ ಚೆನ್ನಾಗಿ ಸ್ಕಿನ್ನು ವೈಟ್ ಆಗುತ್ತೆ. ಆ್ಯಂಡ್ ಮತ್ತು ತುಂಬ ಕ್ರೀಮಿ ಕ್ರೀಮಿಯಾಗಿ ಕಾಣಿಸ್ತಾರೆ ಮಕ್ಕಳು ಕೂಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದ್ಸರಿ ಇದನ್ನು ಟ್ರೈ ಮಾಡಿ ನೋಡಿ.
ಇದ್ರ ಜೊತೆಗೆ ಬೇಕಿದ್ರೆ ನೀವು ಆಲೋವೆರಾನ ಕೂಡ ಮಿಕ್ಸ್ ಮಾಡ್ಕೋಬೋದು, ಬಟ್ ಅವಶ್ಯಕತೆ ಇಲ್ಲ. ಬೇಕಿದ್ರೆ ನೀವು ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಯಾವುದೇ ರೀತಿ ಆಲೋವೆರಾನ ಬಳಸ್ಕೊಂಡಿಲ್ಲ.
ಆಲ್ಮೋಸ್ಟ್ ನಾನು ಆವಾಗಲೇ ಹೇಳಿದೆ ಅಲ್ವಾ ಗೈಸ್, ಮಕ್ಳಿಗೂ ಹಚ್ಬೋದು ಮತ್ತು ವಯಸ್ಸಾಗಿರೋರ್ಗೂ ಹಚ್ಬೋದು ಅಂತ. ಇದೇನು ಗೊತ್ತಾ, ಮಕ್ಕಳಿಗೆ is best. ಈಗ ಸ್ಕೂಲಿಗೆ ಕಳಿಸ್ತಾ ಇರ್ತೀವಿ, ತುಂಬಾ ಹೊಡಿತಾ ಇರುತ್ತೆ ಸ್ಕಿನ್ನು, ಲೋಷನ್ ಹಚ್ಚಿ ಕಳಿಸಿರ್ತೀವಿ, ಬಟ್ ಸಾಯಂಕಾಲ ಮನೆಗೆ ಬರೋ ಅಷ್ಟೊತ್ತಿಗೆ ಮಕ್ಳಿಗೆ ಅದೇ ಡ್ರೈ ಸ್ಕಿನ್ ಆಗಿಬಿಟ್ಟಿರುತ್ತೆ. ಸೊ ಅದು ಹೊರ್ಗಡೆ ಎಲ್ಲ ಆಟ ಆಡ್ತಾರೆ. ಸೊ ಹಾಗಾಗಿ ಈಗ ನಾನು ಈಗ ಫೇಸ್ ಪ್ಯಾಕ್ ಏನಿದೆ ಇದನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಹಾಲಿನ ಕೆನೆ ಮತ್ತು ಕೊಬ್ಬರಿ ಎಣ್ಣೆ. ನೀವು ಯಾವ್ದು ಬೇಕಾದ್ರೂ ಕೊಬ್ಬರಿ ಎಣ್ಣೆನ ಬಳಸ್ಬೋದು, ಇದೆ ಅಂತ ಏನಿಲ್ಲ. ಬಟ್ ಹಾಲಿನ ಕೆನೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕೊಬ್ಬರಿ ಎಣ್ಣೆನ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ. ಇಷ್ಟನ್ನು ಹಾಕ್ಕೊಂಡು ಸ್ಕಿನ್ಗೆ ನಾವು ನೀಟಾಗಿ ಅಪ್ಲೈ ಮಾಡಬೇಕಾಗತ್ತೆ. ಸೊ ಇದಕ್ಕೂ ಮುಂಚೆ ನಾನೊಂದು ಸ್ವಲ್ಪ ಫೇಸ್ನ ತಣ್ಣೀರಲ್ಲಿ ವಾಶ್ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡು ಬರ್ತೀನಿ. ಒಬ್ರಿಗೆ ತಣ್ಣೀರು ಅಂದರೆ ಆಗಲ್ಲ ಅನ್ನೋರಿಗೆ ಈ ರೀತಿ ಮಾಡಿ ಒಂದು ಕರ್ಚಿಪ್ನ ತಗೊಳ್ಳಿ. Is very soft kerchief ಇದು. ಇದೆಲ್ಲರ ಮನೇಲೂ ಕರ್ಚಿಪ್, ಹ್ಯಾಂಡ್ ಕರ್ಚಿಪ್ ಇದ್ದೇ ಇರುತ್ತೆ ಅಲ್ವಾ, ಸೊ ಅದೇ ಸಾಕಾಗುತ್ತೆ. ಇದಕ್ಕೆ ಏನು ಮಾಡಿ ಈ ರೀತಿ ಮಾಡಿಕೊಂಡು ಸ್ವಲ್ಪ ತಣ್ಣೀರನ್ನ ಹಾಕೊಂಬಿಡಿ, ಇಷ್ಟೇ. ತಣ್ಣೀರನ್ನ ಹಾಕ್ಕೊಂಬಿಟ್ಟು ಏನು ಮಾಡಿ ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ. ಸೊ ಫೋಲ್ಡ್ ಮಾಡಿಕೊಂಡು ಫೇಸ್ನ ಈ ಥರ ಇಷ್ಟೇ ಸಾಕಾಗತ್ತೆ, ನೀಟಾಗಿ ಒರೆಸ್ಕೊಂಬಿಡಿ. ನೋಡ್ತಿದ್ದೀರಲ್ವಾ, it's very easy, ನೀಟಾಗಿ ಕಾಣಿಸುತ್ತೆ. ಸೊ ಇಷ್ಟು ತಣ್ಣೀರಲ್ಲಿ ವಾಶ್ ಮಾಡಿದ್ಬಿಟ್ಟು ಈಗ ಬನ್ನಿ, ಈಗ ಫೇಸ್ ಕ್ರೀಮ್ ರೆಡಿ ಆಗಿತ್ತಲ್ಲ, ಅದೇನು ಫೇಸ್ ಕ್ರೀಮ್ ರೆಡಿ ಆಗಿತ್ತು, ಹಾಲಿನ ಕೆನೆ ಮತ್ತು ಕೊಬ್ಬರಿ ಎಣ್ಣೆ. ಸೊ ಅದನ್ನು ನೀಟಾಗಿ ತೊಗೊಂಡು ಅಪ್ಲೈ ಮಾಡಬೇಕು. ನಮ್ಮ ಸ್ಕಿನ್ ಎಲ್ಲಿ ಡ್ರೈ ಅನ್ನಿಸ್ತಾ ಇದೆ, ಯಾವ ಕೈ ಆಗಿರ್ಬೋದು ಕಾಲಾಗಿರ್ಬೋದು, ಎಲ್ಲ ಥರ ಅಪ್ಲೈ ಮಾಡಿಬಿಡಿ ನೀಟಾಗಿ, ಓಕೆನಾ? ನೋಡಿ, ಈ ಕಡೆ ಸ್ಕಿನ್ ಹೇಗೆ ಕಾಣಿಸ್ತಾ ಇದೆ, ಈ ಕಡೆ ಸ್ಕಿನ್ ಹೇಗೆ ಕಾಣಿಸ್ತಾ ಇದೆ, ಗೊತ್ತಾಗ್ತಾ ಇದೆಯಾ ನಿಮಗೆ? ಹಾಂ, ಯಾಕೆಂದರೆ ಈ ಕಡೆ ಸ್ಕಿನ್ ಸ್ವಲ್ಪ ಶೈನಿಂಗ್ ಬಂದಿದೆ, ಬಟ್ ಈ ಕಡೆ ಸ್ಕಿನ್ ಆಗಲ್ಲ, ಡ್ರೈ ಅನ್ನಿಸ್ತಾ ಇದೆ ನನಗೆ. ಸೊ ನಿಮಗೆ ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ, ನನಗೆ ಆ ಥರ ಫೀಲ್ ಆಗ್ತಾಯಿದೆ. ಬನ್ನಿ ಪೂರ್ತಿ ಹಚ್ಕೊಳ್ತೀನಿ, ಯಾವ ರೀತಿ ಕಾಣಿಸ್ತೀನಿ ಅಂತ ತೋರಿಸ್ತೀನಿ. ಸೊ ಕೆಲವ್ರು ಏನು ಮಾಡಿಬಿಡ್ತಾರೆ ಅಂದರೆ ತಲೆನೇ ಕೆಡ್ಸ್ಕೊಳ್ಳಲ್ಲ, ನಮ್ಮ ಫೇಸ್ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳಲ್ಲ, ಅವ್ರ ಫೇಸ್ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳಲ್ಲ. ಆ್ಯಂಡ್ ಬೇರೆಯವರು ಯಾಕೆ ಅವ್ರು ಏನು ಎಫರ್ಟ್ ಹಾಕ್ತಾರೆ ಅನ್ನೋದನ್ನು ಯೋಚನೆ ಮಾಡಲ್ಲ, ಸುಮ್ಮನೆ ಕಮೆಂಟಲ್ಲಿ ಹಾಕ್ಬಿಡ್ತಾರೆ ಏನೇನೋ ಅವ್ರಿಗೆ ಇಷ್ಟ ಬಂದ ಕಮೆಂಟ್ಗಳನ್ನ.
ಬಟ್ ಕೆಲವರು ಒಂದ್ಸರಿ ಟ್ರೈ ಮಾಡಿದವ್ರಿಗೆ ನಿಜವಾಗ್ಲೂ ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಗೊತ್ತಿರುತ್ತೆ ವಾವ್ ಅಂತ. ಕೆಲವರು ಏನೂ ಅರ್ಥ ಮಾಡ್ಕೊಳ್ದೇ ಇರೋರು ಇರ್ತಾರಲ್ಲ, ದಡ್ರುಗಳು, ಅವ್ರು ಬುದ್ಧಿವಂತರೋ ಏನೋ ಗೊತ್ತಿಲ್ಲ, ಅವ್ರಿಗೆ ಮಾಡೋ ಕೆಲಸ ಇರಲ್ವೋ ಅಥವಾ ಕೆಲಸ ಇದ್ರೂ ಟೈಮ್ ಪಾಸಿಗೆ ಆ ಥರ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಕೆಲವರು ಹಾಕ್ತಿರ್ತಾರಲ್ವ, ಸೊ ಅವರಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೋಡಿ, ಈ ಥರ ನೀಟಾಗಿ ಸ್ಕಿನ್ಗೆ ಅಪ್ಲೈ ಮಾಡಿಬಿಡಿ. ಹಾಲಿನ ಕೆನೆ ಮತ್ತು ಏನು ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿಟ್ಟಿದ್ವಿ, ಅದನ್ನು ಈ ಥರ ನೀಟಾಗಿ ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡಿದ್ರೆ ಯಾವುದೇ ರೀತಿ ನೀವು ಎಷ್ಟೊತ್ತು ಬಿಟ್ಟು 100% ವರ್ಕ್ ಆಗುತ್ತೆ ಗೈಸ್. ಫೇಕ್ ಅಂತೂ ಅಲ್ಲ ಇದು, ರಿಯಲಾಗಿ ನನ್ನ ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತಿದ್ದೀನಲ್ವ, ಸೊ ಹಾಗಾಗಿ ಇದು ಹಚ್ಚಿ ಒಂದು 10 ಮಿನಿಟ್ಸ್ ಬಿಟ್ಬಿಡಿ. ನೀವು ಮಾರ್ನಿಂಗ್ ಎಲ್ಲರೂ ಹೊರಟ್ರೆ, ಆಫೀಸ್ ಕೆಲಸ ಆಗಿರ್ಬೋದು, ಪ್ರತಿಯೊಂದಕ್ಕೂ ಹೊರಟ್ರೆ ಇವು ಸಾಯಂಕಾಲ ಬರೋವರೆಗೂ ನಮ್ಮ ಫೇಸ್ ನೀಟಾಗಿ ಇರುತ್ತೆ. 100% ನಾನು ಕೊಡ್ತೀನಿ ಇದಕ್ಕೆ. ಆ್ಯಂಡ್ ವೆರಿ ಈಸಿ.
ಇದನ್ನಂತೂ ನೋಡೋದಕ್ಕೇ ತುಂಬ ಖುಷಿಯಾಗುತ್ತೆ ಆ್ಯಂಡ್ ಹಚ್ಕೊಳ್ಳೋದಕ್ಕೆ ಇನ್ನೂ ಖುಷಿಯಾಗುತ್ತೆ. ಖಂಡಿತ ನಿಮಗೂ ಇಷ್ಟ ಆಗುತ್ತೆ.
ಸೊ ಇವಾಗ ಫೇಸ್ಗೆ ಅಪ್ಲೈ ಮಾಡಿದ್ದೀನಲ್ವ, ಈಗ ಕೈಗೆ ಯಾವ ರೀತಿ ಅಪ್ಲೈ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬನ್ನಿ. ತಗೊಂಡಿದ್ದೀನಿ, ನೀಟಾಗಿ ಈ ಥರ ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ಇದನ್ನು ಲೋಷನ್ ಯಾವ ರೀತಿ ಹಾಕ್ತೀವಿ ಅದೇ ರೀತಿ, ವೆರಿ ಈಸಿ, ಏನು ರಿಸ್ಕ್ ಇಲ್ಲ. ನಿಮ್ಗೆಲ್ಲರೂ ಟ್ರೈ ಮಾಡಿರ್ತೀರ, ಫೇಸ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು, ಎಲ್ಲನೂ ಟ್ರೈ ಮಾಡಿರ್ತೀರ ನೀವು. ಸೊ ಅದೇ ರೀತಿಯೇ ನಾನು ಕೂಡ ಟ್ರೈ ಮಾಡ್ತಾ ಟ್ರೈ ಮಾಡ್ತಾ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಹಚ್ಬಿಡಿ. ಕೊಬ್ಬರಿ ಎಣ್ಣೆ ನಮ್ಮ ದೇಹದಲ್ಲಿರೋ ಕೊಳೆನೂ ನಿಜವಾಗ್ಲೂ ತೆಗೆಯುತ್ತೆ ಗೈಸ್. ಹಾಲಿನ ಕೆನೆ ಜೊತೆ ಹಚ್ಕೊಂಡ್ರೆ ಇನ್ನೂ ಗ್ಲೋಯಿಂಗಾಗಿ ಕಾಣಿಸ್ತೀವಿ ನಾವು. ಆದಷ್ಟು ಹಾಲಿನ ಕೆನೆನ ಬಳಸಿ, ಹಾಲು ಹಾಕೋದಕ್ಕೆ ಹೋಗ್ಬಿಡಿ. ಆಮೇಲೆ ಅರಿಶಿನದ ಪುಡಿನ ನಿಜವಾಗ್ಲೂ ಯೂಸ್ ಮಾಡಬೇಡಿ. ಅರಿಶಿನ ಪುಡಿ ಯೂಸ್ ಮಾಡಿದರೆ ಏನಾಗುತ್ತೆ, ಇನ್ನೂ ಸ್ಕಿನ್ ಡ್ರೈ ಅನಿಸುತ್ತೆ. ಯಾಕೆಂದರೆ ಅರಿಶಿನ ಸ್ವಲ್ಪ ಹೀಟ್ ಇರೋದ್ರಿಂದ ನಮ್ಮ ಸ್ಕಿನ್ ಇನ್ನೂ ಡ್ರೈ ಅನಿಸುತ್ತೆ. ಸೊ ಹಾಗಾಗಿ ಅರಿಶಿನದ ಪುಡಿನ ಎಲ್ಲೂ ಯೂಸ್ ಮಾಡೋಕೆ ಹೋಗ್ಬೇಡಿ. ಬರೀ ಹಾಲಿನ ಕೆನೆ ಮತ್ತು ಕೊಬ್ಬರಿ ಎಣ್ಣೆ ಏನಿದೆ ಅದನ್ನು ಮಿಕ್ಸ್ ಮಾಡಿ ನೀಟಾಗಿ ಅಪ್ಲೈ ಮಾಡಿಬಿಡಿ ನಿಮ್ಮ ಬಾಡಿಗೆ ಆಗುತ್ತೆ. ಖಂಡಿತ ಒಂದ್ಸರಿ ಟ್ರೈ ಮಾಡಿ. ಸೊ ಇವಾಗ ನಾನು ಕೈಗೂ ಕೂಡ ಹಚ್ಕೊಂಡಿದ್ದೀನಿ, ಇನ್ನು ಕಾಲಿಗೆ ಕೂಡ ಹಚ್ಕೊಂಡ್ಬಿಡ್ತೀನಿ. ಗೈಸ್, ಈಗ ನಮ್ಮ ಫೇಸ್ಗೆ ಒಂದು 10 ಮಿನಿಟ್ಸ್ ಮಸಾಜ್ ಮಾಡಿ ಬಿಟ್ಟಿದೆ. ಸೊ ಈಗ ಫೇಸ್ನ ವಾಶ್ ಮಾಡ್ಕೊಬರ್ತೀನಿ. ಇದು ನೋಡ್ತಾ ಇರ್ಬೋದು ನೀವು ನನ್ನ ಸ್ಕಿನ್ ಯಾವ ರೀತಿ ಶೈನಿಂಗ್ ಕಾಣಿಸ್ತಾ ಇದೆ ಅಂತ. ನಾನು ಫಸ್ಟ್ ಏನು ಅನ್ನಿಸ್ತಾ ಇತ್ತು, ಸ್ವಲ್ಪ ಅಲ್ಲ ತುಂಬಾ ಡ್ರೈ ಅನ್ನಿಸ್ತಾ ಇತ್ತು ನನ್ನ ಫೇಸ್. ಇವಾಗ ನನ್ನ ಫೇಸ್ ಏನಾಗಿದೆ, ಸ್ವಲ್ಪ ಶೈನಿಂಗ್ ಬಂದಿದೆ ಮತ್ತು ಸಾಫ್ಟ್ ಕೂಡ ಅನ್ನಿಸ್ತಾ ಇದೆ. ಸೊ ಆಯಿಲಿ ಸ್ಕಿನ್ ಥರ ಅನ್ನಿಸ್ತಾ ಇದೆ. ಕೆಲವ್ರಿಗೆ ತುಂಬಾ ಡ್ರೈ ಇರೋದ್ರಿಂದ ತುಂಬ ಫೇಸ್ ಎಲ್ಲ ಉರಿ ಬಂದುಬಿಡುತ್ತೆ. ಸೊ ಹಾಗಾಗಿ ಈ ಥರ ಕೆಲವೊಂದು ಸರಿ ವಾರದಲ್ಲಿ ಒಂದು 2 ಟೈಮ್ಸ್ ಆದರೂ ಮಾಡೋದ್ರಿಂದ ಇದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಖಂಡಿತ ಒಂದ್ಸರಿ ಟ್ರೈ ಮಾಡಿ. ಈಗ ಫೇಸ್ ವಾಶ್ ಮಾಡ್ಕೊಬರ್ತೀನಿ. ಸೊ ಫೇಸ್ನ ನಿಮಗೆ ತೋರಿಸ್ತೀನಿ.
ನೋಡಿದ್ರಲ್ಲ ಗಾಯ್ಸ್, ಈಗ ಫೇಸ್ ಎಲ್ಲ ವಾಶ್ ಮಾಡ್ಕೊ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಸಾಫ್ಟ್ ಅನ್ನಿಸ್ತಾ ಇದೆ ನನಗೇನೆ. ಗೊತ್ತಿಲ್ಲ ನಿಮಗೆ ಹೆಂಗೆ ಅನ್ನಿಸ್ತಾ ಇದೆ, ಗೊತ್ತಿಲ್ಲ ಹೇಗೆ ಕಾಣಿಸ್ತಾ ಇದೆ ಅಂತ. ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದೆ ಗಾಯ್ಸ್. ಒಂದ್ಸರಿ ಟ್ರೈ ಮಾಡಿ, ನೀವೇ ತುಂಬ ಖುಷಿ ಪಟ್ಬಿಡ್ತೀರ. ಏನಂತೀರಾ? ಈ ಫೇಸ್ ಪ್ಯಾಕ್ ನಿಮಗೆ ಹೇಗೆ ಅನ್ನಿಸ್ತಾ ಕಮೆಂಟಲ್ಲಿ ತಿಳಿಸಿ. ಮತ್ತು ಈ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ.